ಹಾಯ್ ಗೆಳೆಯರೇ, ಅಜಯ್ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದು, ಒಂದು ದಿನ ಅವನ ಜೀವನದಲ್ಲಿ ನಡೆದ ಆಕಸ್ಮಿಕ ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ಹಲವು ವರ್ಷಗಳ ಹಿಂದೆ ನಾನು ಸಿಟಿಯೊಂದರಲ್ಲಿದ್ದೆ. ಮನೆಯಾಕೆ ಗರ್ಭಿಣಿಯಾಗಿದ್ದ ಕಾರಣ ತವರಿಗೆ ಹೋಗುತ್ತೇನೆ ಎಂದಾಗ ನಾನು ಕಳುಹಿಸಿದ್ದೆ. ಆದರೆ ಕಳುಹಿಸಿಕೊಡಲು ನನಗೆ ಮನಸ್ಸು ಸಹ ಇದ್ದಿರಲಿಲ್ಲದಿದ್ದರೂ ಕೂಡ ಒಲ್ಲದ ಮನಸ್ಸಿನಿಂದ ಕೊನೆಗೆ ಕಳುಹಿಸಿ ಕೊಟ್ಟಿದ್ದೆ. ಆದರೆ ಹೀಗೆ ಕಳುಹಿಸಿ ಕೊಡುವಾಗ ನನಗೆ ತುಂಬಾ ಬೇಜಾರಾಗಿತ್ತು. ಯಾಕಂದರೆ ಸದಾಕಾಲ ತನ್ನದೇ ಲೋಕದಲ್ಲಿ ಇದ್ದವನಿಗೆ ಹೊರಗಿನವರ ಪರಿಚಯ ಅಷ್ಟೇನೂ ಇದ್ದಿರಲಿಲ್ಲ. ಇದ್ದರೂ ಸಹ ಯಾರ ಬಗ್ಗೆಯೂ ನಾನು ತಲೆಯನ್ನೇ ಕೆಡಿಸಿಕೊಂಡಿರಲಿಲ್ಲ. ಆದರೆ ನನ್ನ ಏಕಾಂಗಿ ಪ್ರಪಂಚಕ್ಕೆ ಒಂದು ದಿನ ಅಚಾನಕ್ಕಾಗಿ ಬೇರೆಯವರ ಪ್ರವೇಶವಾಗಿ ಅವನ ಜೀವನ ಬದಲಾಗಿ ಬಿಟ್ಟಿತ್ತು. ಆಗ ಮಳೆಗಾಲ ಮುಗಿದು ಚಳಿಗಾಲವಿತ್ತು. ಒಂಟಿಯಾಗಿ ಇರುವುದು ಎಷ್ಟು ಕಷ್ಟ ಹೇಳಬೇಕಿಲ್ಲ. ನಾನು ಎಷ್ಟು ಕಣ್ಣು ಮುಚ್ಚಲು ಪ್ರಯತ್ನಿಸಿದರೂ ಸಹಿತ ಆಗುತ್ತಿರಲಿಲ್ಲ. ಏಕಾಂಗಿಯಾಗಿದ್ದ ನನಗೆ ಏನೋ ಬೇಕು ಎಂದು ಎನಿಸುತ್ತಿತ್ತು. ಕೊನೆಗೆ ಏನೂ ಸಿಗದೆ ಹೊರಗಡೆಯೂ ಹೋಗದೆ ಕೈ ಕೆಲಸ ಮಾಡಿ ಮನೆಯಲ್ಲಿಯೇ ಟೆಸ್ಟ್ ಮಾಡುತ್ತಿದ್ದೆ. ಇನ್ನು ರಜೆ ದಿನವಂತೂ ಸಿಕ್ಕಾಪಟ್ಟೆ ಬೇಜಾರು ಆಗುತ್ತಿತ್ತು. ಮೊಬೈಲ್ ಬಳಸುತ್ತಾ ಟಿವಿ ನೋಡುತ್ತಾ ಅವನ ಆಲೋಚನೆಗಳನ್ನು ಬೇರೆಡೆ ವರ್ಗಾಯಿಸುತ್ತಿದ್ದರು. ಸಹಿತ ಎಷ್ಟು ಅಂತ ಮನಸ್ಸಿಗೆ ನಿಯಂತ್ರಣ ಹಾಕಲು ಸಾಧ್ಯವಾಗುತ್ತಿರಲಿಲ್ಲ. ಹೀಗೆ ಇದ್ದಾಗಲೇ ಪಕ್ಕದ ಮನೆಯವರ ಜೊತೆಗೆ ದಿನೇ ದಿನೇ ಮಾತಾಡಿ ಸ್ನೇಹವೂ ಆಗಿತ್ತು. ಅವರು ಆಗಾಗ ಈ ಮೊದಲು ಕೂಡ ಇವನ ಮನೆಗೆ ಬಂದು ಹೋಗುತ್ತಿದ್ದರು. ಹೀಗಾಗಿ ಅವರ ಮನೆಯಲ್ಲಿ ಅಭ್ಯಂತರವೇನೂ ಇರಲಿಲ್ಲ. ಅದಲ್ಲದೆ ಅವರು ಇವನ ದೂರದ ಸಂಬಂಧಿಕರಾಗಿದ್ದರು. ಅಷ್ಟೇನು ವಯಸ್ಸು ಆಗಿಲ್ಲವೆಂದರೂ ನೋಡಲು ಅಂದವಾಗಿದ್ದು, ಎತ್ತರವಾಗಿದ್ದು, ಉದ್ದನೆಯ ಕೇಶರಾಶಿ, ಚಂದ್ರನಂತೆ ಮುಖ ಹೊಂದಿದ್ದವರು. ನೋಡಿದ ನೋಟದಲ್ಲೇ ಮನಸೊಲ್ಲಬಹುದಿತ್ತು. ಇವನಿಗೂ ಕೂಡ ಹಾಗೇ ಆಗಿ ತನ್ನನ್ನು ತಾನು ಮರೆತಿದ್ದ. ಅವರು ಇವರಿಗೆ ಸಾಕಷ್ಟು ವರ್ಷಗಳ ಪರಿಚಯವಿದ್ದರಿಂದ ಇಬ್ಬರೂ ಆರಾಮವಾಗಿ ಮಾತನಾಡಿಕೊಂಡು ಸ್ನೇಹಿತರಂತೆ ಇದ್ದರು. ಅವರಿಬ್ಬರೂ ಮಾತನಾಡುತ್ತಾ ಮನೆಯಲ್ಲಿ ಕೂರುತ್ತಿದ್ದರು. ಅವರ ಅಂದವನ್ನು ಕಂಡ ಇವನಿಗೆ ಉಳಿದವರಂತೆ ಮನಸ್ಸಿನ ಹೊಸ ಹೊಸ ಆಲೋಚನೆಗಳು ಬರುತ್ತಿದ್ದವು. ಹೀಗೆ ಮನೆಯಲ್ಲಿ ಇದ್ದಾಗ ಕೈದಾಗಿದಾಗ ಅವನಿಗೆ ಏನೂ ತಿಳಿಯದ ಭಾವನೆ ಉಂಟಾಗುತ್ತಿತ್ತು. ನಾನು ಸುಮ್ಮನಾಗುತ್ತಿದ್ದೆ. ಅಲ್ಲದೆ ಮನೆಯಲ್ಲಿ ಕಟ್ಟಿಕೊಂಡ ಆಕೆ ಕೂಡ ಇದ್ದಿರಲಿಲ್ಲ. ಹೀಗಾಗಿ ನನಗೆ ತುಸು ಕಷ್ಟವೇ ಆಗಿತು. ಸಾಲದು ಎಂಬಂತೆ ತಣ್ಣನೆಯ ಗಾಳಿ ನೀನು ಒಬ್ಬಂಟಿ ಏ ಎನ್ನುವಂತೆ ಗೇಲಿ ಮಾಡುತ್ತಿತ್ತು. ಒಂದು ದಿನ ಆಫೀಸಿನಿಂದ ಮನೆಗೆ ಬಂದ ನನಗೆ ಶಾಕನ್ನಿಸಿತು. ಅವರು ಹಳದಿ ತೆಳುಬಟ್ಟೆಯನ್ನು ಹಾಕಿದ್ದರು. ಅವರನ್ನು ಕಂಡು ನನ್ನ ಹೃದಯ ಬಡಿತದ ವೇಗ ಹೆಚ್ಚಿತು. ನಾನು ಹೀಗೆ ನಿಂತೆ. ನನ್ನ ಕಣ್ಣಿಗೆ ಬೇರೆ ಆಲೋಚನೆಗಳು ಕೂಡ ಇನ್ನಷ್ಟು ಜಾಸ್ತಿ ಆಗುತ್ತಾ ಹೋದವು. ಕೂಡಲೇ ಸಿಕ್ಕ ಅವಕಾಶವನ್ನು ಬಳಸಿಕೊಳ್ಳೋಣ ಎಂದು ಎನಿಸಿತು. ಅದೇ ಹೊತ್ತಿಗೆ ಅವರು ಹೀಗೆ ನೋಡ್ತಾ ಇದೀಯಾ ಎಂದರು. ಬೇಗ ಕೈ ಕಾಲು ತೊಳೆದುಕೊಂಡು ಬಾ, ಊಟ ಮಾಡೋಣ ಅಂತ ಹೇಳಿದರು. ಅವನು ಕಾಲು ಮುಖ ತೊಳೆದು ಊಟಕ್ಕೆ ಕೂತಿದ್ದಾಗ ಅವನ ಭಾವನೆಗಳು ಇನ್ನಷ್ಟು ಜಾಗೃತವಾಗುವಂತಹ ಘಟನೆಯೊಂದು ನಡೆಯಿತು. ಅವರು ಬಡಿಸಬೇಕಾದರೆ ಆಗಾಗ ಅವನಿಗೆ ಸೌಂದರ್ಯ ದರ್ಶನವಾಗಿ ಊಟದ ಜೊತೆಗೆ ಅದನ್ನು ಸವಿಯುತ್ತಾ ಊಟವನ್ನು ಮಾಡುತ್ತಿದ್ದ. ಆದರೆ ಹೀಗೆ ತದೇಕ ಚಿತ್ತದಿಂದ ನೋಡಿದ ಕಾರಣದಿಂದಾಗಿ ನನಗೂ ತೊಂದರೆಯಾಗಿತ್ತು. ಅವರು ಊಟ ನೀಡುವಾಗ ಅವರು ಕೂಡ ನೋಡಿ ಸುಮ್ಮನಾಗಿದ್ದರು.
ಹೀಗೆ ಊಟಕ್ಕಷ್ಟೇ ಕೂತಾಗ ಅವರು ನನ್ನ ಕಣ್ಣಲ್ಲಿನ ಭಾವನೆಯನ್ನು ಗಮನಿಸಿದರು. ನಾನು ಎಷ್ಟು ಆರಾಧಿಸುತ್ತಿದ್ದೆ ಎಂಬುದನ್ನು ಅರಿತರು. ಇದು ಇಷ್ಟದಷ್ಟೇ ಸೀಮಿತವಾಗಿತ್ತು. ಇಬ್ಬರೂ ತಮ್ಮ ನಿಯಂತ್ರಣದ ರೇಖೆ ದಾಟುವಂತೆ ಇರಲಿಲ್ಲ. ಅವರ ನಡುವೆ ಒಂದು ಅನಾಥ ಭಾವನೆ ಇತ್ತು. ಅದನ್ನು ಯಾರೂ ಯಾರಿಗೂ ಹೇಳಲಿಲ್ಲ. ಆದರೆ ಸಮಯ ಎನ್ನುವುದು ಯಾರ ಕೈಯಲ್ಲೂ ಇಲ್ಲ ಎಂಬುದು ಇವನಿಗೆ ತಿಳಿದಿರಲಿಲ್ಲ. ಇನ್ನು ಉಳಿದಂತೆ ಮನೆಯಲ್ಲಿ ಚೆನ್ನಾಗಿ ಇದ್ದಿದ್ದರಿಂದ ಆಗಾಗ ತಮಾಷೆಯಿಂದ ಮಾತನಾಡುವುದು, ಹೊರಗೆ ಶಾಪಿಂಗ್ ಹೋಗುವುದು ಇತ್ಯಾದಿ ನಡೆಯುತ್ತಿತ್ತು. ಹೋಗುವುದು, ಸುತ್ತಾಟ, ಹೀಗೆ ಇದೆಲ್ಲವೂ ನಡೆಯುತ್ತಲಿತ್ತು. ಹೀಗೆ ಹೋದಾಗಲೆಲ್ಲ ನಾನು ಹೊರಗಡೆ ಸುತ್ತಾಡುತ್ತಿದ್ದ ಹಕ್ಕಿಗಳನ್ನು ನೋಡುತ್ತಲೇ ಇದ್ದೆ. ಇದನ್ನ ಇವರು ಕೂಡ ಗಮನಿಸಿದ್ದರು. ದಿನ ಕಳೆದವು. ಹೀಗೆ ಒಂದು ದಿನ ಮದಾನ ನಾಲ್ಕರ ಸುಮಾರಿಗೆ ಅವರು ಎಂದಿನಂತೆ ರೆಡಿಯಾಗಿ ಬಂದು ಇವನ ಎದುರಿಗೆ ಟೀ ಕುಡಿಯುತ್ತಾ ಕೂತರು. ಹುಣ್ಣಿಮೆ ಬೆಳದಿಂಗಳನ್ನು ಹಗಲಿನಲ್ಲಿ ಕಂಡಂತೆ ಅವನಿಗೆ ಎನಿಸಿತು. ಅವನಿಗೆ ಏನು ಮಾಡಬೇಕೆಂದು ಗೊತ್ತಾಗದೆ ಮೊಬೈಲ್ ನೋಡುತ್ತಾ ಸುಮ್ಮನೆ ಕುಳಿತಿದ್ದ. ಮೊದಲೇ ಅವರು ಇದು ಅದು ಅಂತ ಮಾತಾಡೋಕೆ ಶುರು ಮಾಡಿದರು. ನಾನು ಧೈರ್ಯವಾಗಿ ಮಾತನಾಡಲು ಆರಂಭಿಸಿದೆ. ನಾನು ಹೇಳಿದೆ, ನೀವು ಇದರಲ್ಲಿ ಚೆನ್ನಾಗಿ ಕಾಣುತ್ತಾ ಇದ್ದೀರಾ. ಆಗ ಅವರು ಇಷ್ಟೇನಾ, ಮತ್ತೇನಾದರೂ ಎಂದು ಕೇಳಿದಾಗ ನಾನು ಇವಾಗ ಇಷ್ಟೇ, ಇನ್ನು ಹೇಳೋಕೆ ಆಗಲ್ಲ ಎಂದೆ. ಅವರು ಪರವಾಗಿಲ್ಲ ಹೇಳು ಎಂದಾಗ ನಾನು ಒಂದು ಉದಾಹರಣೆ ನೀಡುತ್ತಾ ಕಟ್ಟಡ ಹಿಂದೆ ಮುಂದೆ ಮೇಲೆ ಕೆಳಗೆ ಎಲ್ಲ ನೋಡಿದಾಗನೇ ಮಾತಾಡ್ತೀನಿ ಎಂದೆ. ಕೇಳಿದವರಿಗೆ ಅಚ್ಚರಿ ಆಯಿತು. ನಮ್ಮ ಸ್ನೇಹ ಮತ್ತೊಂದು ಹಂತಕ್ಕೆ ಹೋಗಿತ್ತು. ಒಂದು ದಿನ ಮಾತನಾಡುತ್ತಾ ಕೂತಾಗ ನಿಧಾನವಾಗಿ ಅವರು ಪಕ್ಕಕ್ಕೆ ಬಂದು ಕೂತರು. ನನಗೆ ಹೆದರಿಕೆ ಆಯಿತು. ಮನಸ್ಸು ಗಾಬರಿಯಿಂದ ತುಂಬಿತು. ಮೊದಲೇ ಕಾಲೇಜಿನಲ್ಲಿ ಓದಿದ ಬಳಿಕ ಮನೆ ಎಂಬಷ್ಟೇ ಗೊತ್ತು. ಆದರೆ ಕಲ್ಯಾಣವಾದ ಬಳಿಕ ಎಲ್ಲರೂ ಮಾಡುವಂತೆ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದೆ. ಆಗ ಅವರು ಮಾತಾಡಿದರು. ಅವರು ಹೇಳಿದರು, ಇವತ್ತಿನ ಯುವಕರಿಗೆ ಗೊತ್ತಿರುವ ವಿಷಯ ನಿನಗೂ ಗೊತ್ತಿದೆ. ನೀನು ನನ್ನ ನೋಡುವುದು ತಪ್ಪಲ್ಲ. ನನ್ನ ಮನಸ್ಸಿಗೆ ಧೈರ್ಯ ಬಂದಿತು. ಮಾತು ಮುಂದುವರಿದಿತು. ನಾನು ಕೇಳಿದೆ, ನೀವು ನಕ್ಕಿದ್ದು ಯಾಕೆ? ಅವರು ನಗುತ್ತಾ ಹೇಳಿದರು, ನನ್ನ ಕರಿಮಣಿ ಮಾಲೀಕ ಬಿಸಿನೆಸ್ ಅಂತ ಬಿಸಿಯಾಗಿರ್ತಾರೆ. ಅವರಿಗೆ ದುಡ್ಡು ಮುಖ್ಯ. ಮನಸ್ಸು ಬದಲಾಗತೊಡಗಿತು. ಅವರು ಹೇಳಿದರು, ಎರಡು ಮೂರು ಕಾಯಿಲೆ ಇವೆ. ನಾವು ಅಪರೂಪಕ್ಕೆ ಮನೆಯಲ್ಲಿ ಸಮಯ ಕಳಿತೀವಿ ಅಂತ ಹೇಳಿ ಎದ್ದು ಹೋದರು. ನಾನು ಮೂಕವಾಗಿದ್ದೆ. ಅವರ ಮಾತು ಅರ್ಥವಾಗುತ್ತಿರಲಿಲ್ಲ. ಅವರು ಸಾಮಾನ್ಯವಾಗಿ ಅಷ್ಟು ಹೇಳಿದ್ದರು. ಗಂಭೀರವಾಗಿ ತೆಗೆದುಕೊಳ್ಳಬೇಕೆಂದು ಅನಿಸಿದರೂ ನಾನು ಅದರ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ. ಆದರೆ ನನ್ನ ಮನಸ್ಸಿನಲ್ಲಿ ಕತೆ ಓದುತ್ತಲೇ ಇದ್ದೆ. ಆ ಚಿತ್ರಗಳು ನನ್ನ ಕನಸುಗಳಿಗೆ ಜೀವ ನೀಡುತ್ತಿದ್ದ. ಆದರೆ ಏನು ಮಾಡಬೇಕು ಎನ್ನುವುದು ತಿಳಿಯದೆ ನಾನು ಆಲೋಚನೆಗಳಲ್ಲಿ ಮುಳುಗಿದ್ದೆ. ಆದರೆ ಒಂದು ದಿನ ಬಂತು.
ಅವರು ಟೀ ಕೊಡುವಾಗ ಅವರ ಕೈ ನನ್ನ ಕೈಗೆ ತಾಗಿತು. ಅವರು ಸುಮ್ಮನಿದ್ದರು. ಏನೂ ಹೇಳಲಿಲ್ಲ. ಇದೇ ರೀತಿಯ ಘಟನೆಗಳು ಹಿಂದೆಯೂ ನಡೆದಿದ್ದವು. ಇದೀಗ ಸಂದರ್ಭ ಬೇರೆ ಇತ್ತು. ಇಬ್ಬರಿಗೂ ಸಣ್ಣ ಸಣ್ಣ ಸೂಕ್ಷ್ಮಗಳು ಗೊತ್ತಾಗಿದ್ದವು. ಒಂದು ದಿನ ಅವರು ಅಡುಗೆ ಮನೆಯಲ್ಲಿ ಅಡುಗೆ ಮಾಡುವಾಗ ಕಣ್ಣಿಗೆ ಖಾರ ಬಿದ್ದಿತು. ಅವರು ಕಿರುಚಿದರು. ನಾನು ತಕ್ಷಣವೇ ಒಳಗೆ ಹೋಗಿ ಕಣ್ಣು ನೋಡಿದೆ. ಆಗ ನನಗೆ ಬೇರೆ ಯೋಚನೆ ಬಂತು. ನೆನಪಾಗಿ ನಾನು ಒಂದು ಮುತ್ತು ಕೊಟ್ಟೆ. ಅವರು ಸುಮ್ಮನಿದ್ದರು. ಏನೂ ಹೇಳಲಿಲ್ಲ. ಆಗ ನಾನು ಅಡುಗೆ ಮನೆಯಲ್ಲಿಯೇ ಆ ಕೆಲಸ ಮಾಡಿಬಿಟ್ಟೆ. ನಂತರ ಇಬ್ಬರು ಸೇರಿ ಅಡುಗೆ ಮಾಡಿ, ಊಟ ಮಾಡಿ, ರೆಸ್ಟ್ ತೆಗೆದುಕೊಂಡೆವು. ಆದರೆ ನಾನು ಮಾಡಿದ ಕೆಲಸ ನೈತಿಕತೆಗೆ ವಿರುದ್ಧವಾಗಿದೆ ಎಂದು ನನಗನಿಸಿತು. ಹಿಂದಿನ ಘಟನೆಗಳ ಬಗ್ಗೆ ಕ್ಷಮಾಪಣೆ ಕೇಳಿದೆ. ಅವರಿಗೂ ಸಹ ಇದೇ ಅನಿಸಿತು. ಅವರು ಸಹ ಕ್ಷಮೆ ಕೇಳಿದರು. ಇದು ಕಪೋಲಕಲ್ಪಿತ ಕತೆ, ಯಾರೂ ಸ್ಫೂರ್ತಿಯಾಗಿ ನೋಡಬಾರದು ಎಂದರು. ಕತೆಯ ಗಂಭೀರತೆಯನ್ನು ಅರಿತುಕೊಳ್ಳಬೇಕು ಎಂದು ಹೇಳಿದರು. ಸಮಾಜದಲ್ಲಿ ಸಕಾರಾತ್ಮಕ ಬದಲಾವಣೆ ತರಬೇಕು. ಸಾಂಸ್ಕೃತಿಕ, ಮಾನವೀಯ ಮೌಲ್ಯಗಳನ್ನು ಅರ್ಥಮಾಡಿಕೊಳ್ಳಬೇಕು. ಸಮಾನತೆ, ನ್ಯಾಯಪಾಲನೆ ಅಗತ್ಯ. ಪ್ರತಿ ಸಮಾಜಕ್ಕೂ ನಿಯಮ, ಪದ್ಧತಿ, ಸಂಪ್ರದಾಯಗಳಿವೆ. ಈ ತರದ ಘಟನೆ ಗಂಭೀರವಾಗಿ ನೋಡಬಾರದು. ಹಿಂದಿನ ತಪ್ಪುಗಳು ಸರಿಯಲ್ಲ, ತಪ್ಪು ಮಾಹಿತಿ ಹರಡಬಹುದು. ಹೀಗಾಗಿ ಸ್ನೇಹ ಮುಕ್ತಾಯವಾಗಿ ಸ್ನೇಹ ಮಾತ್ರ ಉಳಿಯಿತು. ತಪ್ಪುಗಳು ಅನೇಕ ರೀತಿಯ ಪರಿಣಾಮ ಉಂಟುಮಾಡುತ್ತವೆ. ಸಮಾಜದಲ್ಲೂ ಪರಿಣಾಮ ಬೀರಬಹುದು. ಹೀಗಾಗಿ ಯಾರೂ ಈ ರೀತಿಯ ತಪ್ಪು ಮಾಡಬಾರದು. ಸಮಾಜದಲ್ಲಿ ಒಳ್ಳೆಯದು ಕಲಿಸುವ ಕತೆ ಬೇಕು. ಈ ಕತೆಯನ್ನು ಕೇವಲ ಕತೆಯಾಗಿ ನೋಡಿ. ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಯಾರೂ ತಪ್ಪು ಮಾಡಬಾರದು. ತಮ್ಮ ಜೀವನವನ್ನು ನ್ಯಾಯಯುತವಾಗಿ ನಡೆಸಬೇಕು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.